ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಐದು ಜನ ಬಾಣೆಂತ್ಯರು ಮಕ್ಕಳ ಸಾವಿನ ಪ್ರಕರಣವನ್ನು ನ್ಯಾಯಾಂಗ ತನಿಖೆಗೆ ವಹಿಸುವ ಜೊತೆಗೆ ಈ ಒಂದು ಕಳಪೆ ಗುಣಮಟ್ಟದ ಔಷಧಿಗಳನ್ನು ವಿತರಣೆ ಮಾಡಿರುವ ಕಂಪನಿಗಳಿಂದ ಗೂಂಡಾ ಕಾಯ್ದೆಯಲ್ಲಿ ಕೇಸು ದಾಖಲು ಮಾಡುವ ಮೊತ್ತಕ್ಕೆ ಮತ್ತು ಅದಕ್ಕೆರುವ ಎಲ್ಲ ಜಿಲ್ಲಾಸ್ಪತ್ರೆಗಳನ್ನು ಸರಿಪಡಿಸಲು ಪ್ರತಿ ಒಂದು ಜಿಲ್ಲೆಗೊಂದು ವಿಶೇಷ ತಜ್ಞರ ಒಂದು ವೈದ್ಯರ ತಜ್ಞರನ್ನ ತಂಡವನ್ನು ರಚನೆ ಮಾಡುವ ಮುಖಾಂತರ ಅವ್ಯವಸ್ಥೆಯನ್ನು ಸರಿಪಡಿಸಬೇಕು ಯಾಕಂದರೆ ಗ್ರಾಮೀಣ ಪ್ರದೇಶದ ಬಡ ರೈತ ಕೂಲಿ ಕಾರ್ಮಿಕರು ಖಾಸಗಿ ಆಸ್ಪತ್ರೆಗಳ ದುಬಾರಿ ಒಂದು ಶುಲ್ಕವನ್ನು ಭರಿಸಲಾಗದೆ ಒಂದು ಸರ್ಕಾರಿ ಆಸ್ಪತ್ರೆಗೆ ಬರ್ತಾರೆ ಆಳುವ ಸರ್ಕಾರಗಳನ್ನು ನಂಬಿ ಬರ್ತಾರೆ ಯಾಕಂದರೆ ನಮ್ಮನ್ನು ಈ ಒಂದು ಬಾಂಧವರನ್ನು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೈ ಬಿಡೋದಿಲ್ಲ ಸರ್ಕಾರದ ಸಚಿವ ಆರೋಗ್ಯ ಸಚಿವರು ಗುಣಮಟ್ಟದ ಒಂದು ಚಿಕಿತ್ಸೆ ನೀಡಿ ವೈದ್ಯರಿಗೆ ಸೂಚನೆ ಮಾಡುತ್ತೆ ಅನ್ನೋ ನಂಬಿಕೆ ಬಳಿ ಬರ್ತಾರೆ ಆ ನಂಬಿಕೆಯನ್ನು ಕಳೆದುಕೊಳ್ಳುವಂತಹ ಸರ್ಕಾರಿ ಜಿಲ್ಲಾಸ್ಪತ್ರೆಗಳಲ್ಲಿ ಕಳಪೆ ಗುಣಮಟ್ಟದ ಒಂದು ಔಷಧಿಗಳನ್ನು ನೀಡುವ ಮುಖಾಂತರ ಕಲಬೆರೆಕೆ ಔಷಧವನ್ನು ನೀಡಿ ತಾಯಿಯೇ ಮಕ್ಕಳಿಗೆ ವಿಷ ಉಣಿಸದಂತಾಗ ಪಾಪದ ಕೆಲಸ ಮತ್ತೊಂದಿಲ್ಲ ಇದನ್ನು ಆಳುವ ಸರ್ಕಾರಗಳು ಮನಗೊಳ್ಳಬೇಕು ಯಾಕಂದರೆ ಇವತ್ತು ನಮ್ಮ ಕೋಲಾರ ಜಿಲ್ಲಾಸ್ಪತ್ರೆ ತಗೊಳ್ಳಿ ಸುಮಾರು ಆರು ತಿಂಗಳಾಗಿದೆ ಇಲ್ಲಿ ಮೃತವಾದ ಡಿ ಎಸ್ ಒಂದು ಕಾಯಂ ಡಿ ಎಸ್ ಶಸ ಇಲ್ಲಿ ಪ್ರತಿಯೊಬ್ಬ ಒಂದು ಯಾರ ಹೆರಿಗೆ ಬಂದರೂ ಸಹ ನೂರೊಂದು ಹೇಳಿ ಖಾಸಗಿ ಆಸ್ಪತ್ರೆಗಳು ತಲುಪ್ತಾರೆ ಈ ಒಂದು ಬಳ್ಳಾರಿಯ ಬಾಣಂತಿರ ಸಾವಿನ ಪ್ರಕರಣದ ಹಿಂದೆ ಖಾಸಗಿ ಮೆಡಿಕಲ್ ಕಾಲೇಜುಗಳು ಮತ್ತು ಖಾಸಗಿ ಆಸ್ಪತ್ರೆಗಳ ಕೈವಾಡ ಇದೆ ಅಂತೇಳಿ ನಾವು ಅನುಮಾನ ವ್ಯಕ್ತಪಡಿಸ್ತಾ ಇದ್ದೀವಿ ಯಾಕಂದರೆ ಸರ್ಕಾರಿ ಆಸ್ಪತ್ರೆಗಳ ಮೇಲೆ ಅನುಮಾನವನ್ನು ಹುಟ್ಟಿಸಿ ಇಂತಹ ಪ್ರಕರಣಗಳನ್ನು ಸೃಷ್ಟಿ ಮಾಡಿ ಆ ಆಸ್ಪತ್ರೆಗಳ ವಿರುದ್ಧ ಜನಸಾಮಾನ್ಯರಲ್ಲಿ ಅಪಪ್ರಚಾರ ಮಾಡಿ ಯಾವುದೇ ಕಾರಣಕ್ಕೂ ನಾವು ಸರ್ಕಾರಿ ಆಸ್ಪತ್ರೆಗೆ ಹೋಗಬೇಡಿ ಅವರನ್ನು ಪ್ರಾಣ ತೆಗೀತಾರೆ ಅಂತೇಳಿ ಅಪಪ್ರಚಾರ ಮಾಡುವ ಮುಖಾಂತರ ಖಾಸಗಿ ಆಸ್ಪತ್ರೆಗಳು ತಮ್ಮ ಬೇಳೆಯನ್ನು ಬೇಯಿಸಿಕೊಂಡು ಶ್ರೀಮಂತರಾಗಲು ಬಡವರನ್ನು ಉಪಯೋಗಿಸಿಕೊಳ್ಳುವುದು ದುರಾದೃಷ್ಟಕರ ಈ ಕೂಡಲೇ ಮೊನ್ನೆ ಆರೋಗ್ಯ ಮಂತ್ರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಈ ಒಂದು ಪ್ರಕರಣವನ್ನು ನ್ಯಾಯಾಂಗ ತನಿಖೆಗೆ ಒಳಪಡಿಸುವ ಜೊತೆಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಮತ್ತು ಬಡವರ ಆರೋಗ್ಯದ ಜೊತೆ ಚೆಲ್ಲಾಟವಾಡುತ್ತಿರುವ ವೈದ್ಯರು ಮತ್ತು ಅಲ್ಲಿನ ಸಿಬ್ಬಂದಿಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಪ್ರತಿ ಮೂರು ತಿಂಗಳಿಗೊಮ್ಮೆ ಎಲ್ಲ ಜಿಲ್ಲಾಸ್ಪತ್ರೆಗಳಲ್ಲಿ ಅವ್ಯವಸ್ಥೆಯನ್ನು ಮತ್ತು ಆಗುತ್ತ ರೋಗಿಗಳಾಗುತ್ತಿರುವ ಒಂದು ಅವ್ಯವಸ್ಥೆಯನ್ನು ಸರಿಪಡಿಸಲು ವಿಶೇಷವಾದ ತಂಡವನ್ನು ರಚನೆ ಮಾಡಬೇಕು ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಇಂತಹ ಪ್ರಕರಣಗಳು ಪದೇ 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 ಸಂಭವಿಸ್ತಾ ಇದ್ದರೆ ರೈತ ಸಂಘದಿಂದ ಆರೋಗ್ಯ ಸಚಿವರ ಮನೆ ಮುಂದೆ ಹೋರಾಟ ಮಾಡುವ ಎಚ್ಚರಿಕೆಯೊಂದಿಗೆ ಅದರ ಜೊತೆಗೆ ಇವತ್ತು ಬಾಣಿಯಂತಿಯೂ ಒಂದು ಸಮಸ್ಯೆ ಆಗ್ತಾ ಇದೆ ಸಾವಿನ ಪ್ರಕರಣ ಹೆಚ್ಚಾಗ್ತಾ ಇದೆ ಅದರ ಜೊತೆಗೆ ಕೋವಿಡ್ ಸಮಯದಲ್ಲಿ ಸಾವಿರಾರು ಬಡ ರೈತ ಕೂಲಿ ಕಾರ್ಮಿಕರು ಆಕ್ಸಿಜನ್ ಸಿಗದೆ ಕಿಟ್ ಸಿಗದೆ ಮಾಸ್ಕ್ ಸಿಗದೆ ತಮ್ಮ ಪ್ರಾಣವನ್ನು ಕಳೆದುಕೊಡಿದರೆ ಆ ಹಗರಣವನ್ನು ಸಹ ಈ ಸರ್ಕಾರ ಉನ್ನತ ಮಟ್ಟದ ತನಿಖೆ ಒಳಪಡಿಸಬೇಕೆಂದು ಒತ್ತಾಯ ಮಾಡ್ತಾರೆ